ಮಲೆನಾಡಿನ ಫೇವ್ರೇಟ್ ಆ್ಯಂಡ್ ಒಕೇಶನಲ್ ರೆಸಿಪಿ ವಾಡೆ ಕಜ್ಜಾಯ ಮಾಡುವ ವಿಧಾನವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕಜ್ಜಾಯವನ್ನು ಗೌರಿ ಹಬ್ಬ ಸಮಯದಲ್ಲಿ ಮಾಡ್ತಾರೆ. ಮೊದಲು ಸಾಸಿವೆ, ಜೀರಿಗೆ ಹುರಿದು ಅದಕ್ಕೆ ಕರಿಬೇವನ್ನು ಡ್ರೈ ರೋಸ್ಟ್ ಮಾಡಿ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಂತರ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ನೀರನ್ನು ಹಾಕಿ ಪುಡಿ ಮಾಡಿದ ಸಾಸಿವೆ, ಜೀರಿಗೆ, ಕರಿಬೇವನ್ನು ಸೇರಿಸಿ ಒಲೆ ಮೇಲೆ ಇಟ್ಟು ಹಿಟ್ಟನ್ನು ತಿರುತ್ತಾ ಇರಿ. ಹಿಟ್ಟು ಬೆಂದ ಮೇಲೆ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕಲಸಿ 10 ನಿಮಿಷ ಬಿಡಿ. ನಂತರ ಎಣ್ಣೆ ಕಾಯಲು ಇಟ್ಟು ಕಾದ ಮೇಲೆ ಹಿಟ್ಟನ್ನು ತೆಗೆದುಕೊಂಡು ಬಾಳೆ ಎಲೆ ಮೇಲೆ ತಟ್ಟಿ ಎಣ್ಣೆಗೆ ಹಾಕಿದರೆ ಆಯಿತು. ಈಗ ಸಿದ್ಧವಾಗುತ್ತೆ ನಮ್ಮ ಮಲೆನಾಡಿನ ರೆಸಿಪಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.